ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ kurugodina kathegaara ಹರ್ಷವರ್ಧನ. ಯೂಟ್ಯೂಬ್ ಒಂದು ದೃಶ್ಯ ಮಾಧ್ಯಮವಾದರೂ ನಮ್ಮದು dhwani naataka. ಹಾಗಾಗಿ ಶ್ರೋತೃಗಳಾದ ತಾವೆಲ್ಲರೂ ಕಥೆ ಕೇಳುವಾಗ ಮೊಬೈಲ್ ಪರದೆಯನ್ನ ನೋಡದೆ ದಯವಿಟ್ಟು ಕಣ್ಣು ಮುಚ್ಚಿ ಈ ಕಥೆಯನ್ನ ಕೇಳಿ. ಕೇಳುತ್ತಾ ಕೇಳುತ್ತಾ ದೃಶ್ಯಗಳನ್ನ ಕಲ್ಪನೆ ಮಾಡಿಕೊಳ್ಳಿ. ಹಿಡಿಂಬಾಳ ಅದ್ಭುತ ಲೋಕಕ್ಕೆ, ಆ ನಿಗೂಢ ದ್ವೀಪಕ್ಕೆ, ಆ ನಿತ್ಯ ಹರಿದ್ವರ್ಣ ಕಾನನಕ್ಕೆ ನನ್ನೊಡನೆ ಬನ್ನಿ. ಎಲ್ಲರೂ ಹಿಡಿಂಬೆಯನ್ನ ದ್ವೀಪದ ಮೂಲೆ ಮೂಲೆಯಲ್ಲಿ ಹುಡುಕ್ತಾರೆ. ಆದರೆ ಹಿಡಿಂಬ ಸಿಗೋದೇ ಇಲ್ಲ. ಅವಳನ್ನ ಹುಡುಕ್ತಾ ಈಗ ಎಲ್ಲರೂ ದ್ವೀಪದ ಹೃದಯ ಭಾಗಕ್ಕೆ ಹೋಗ್ತಿದ್ದಾರೆ. ಇವತ್ತು ನಮಗೆಲ್ಲ ಹಿರಿಯಜ್ಜಾರ ದರ್ಶನ. ಕಥೆಯ ಜೋಳಿಗೆ ಹಿಡಿದು ನಿಮ್ಮ ಎದುರಿಗೆ ಬಂದಿರುವೆ, ಅಚ್ಚ ಕನ್ನಡದ ಸ್ವಚ್ಛ ಕಥೆಗಳ ಹೊತ್ತು ತಂದಿರುವೆ. ನಾನು ನಿಮ್ಮ kurugodina kathegaara. ಈಗ ಕೇಳಿ ಹಿಡಿಂಬಾ ಎಂಬ ರೋಚಕ ಕಥೆ, ಭಾಗ ಆರು.
ಚಂದಮಾಮನ ಮಬ್ಬು ಬೆಳಕನು ಕಾಡ ಕತ್ತಲು ಮರೆ ಮಾಚಿದೆ, ಪಬ ಪಬ ಮೌನವೇ ತುಂಬಿದೆ ಕಾಡಿನ ಇರುಳಲಿ.
ನಾವೀಗ ಈ ನಿಗೂಢ ದ್ವೀಪದ ಹೃದಯ ಭಾಗದ ದಟ್ಟ ಕಾಡಿನೊಳಗೆ ಕಾಲಿಟ್ಟಿದ್ದೀವಿ. ಬ್ರಹ್ಮ ರಾಕ್ಷಸ ಹಿಡಿಂಬೆಯ ಎರಡು ಹೊಳೆವ ಕಂಗಳು ನಮ್ಮನ್ನೇ ನೋಡ್ತಾ ಇದ್ದೀಯೇನೋ ಅಂತ ಭಾಸವಾಗ್ತಿದೆ. ಹೊಳೆವ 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 ಕಣ್ಣು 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 ಕಣ್ಣು.
ಇಲ್ಲೇ ಸಮೀಪದಲ್ಲಿ ಹಿರಿಯಜ್ಜರಿದ್ದಾರೆ, ಅವರ ಆಶೀರ್ವಾದ ಪಡೆದು ಮುಂದೆ ಹೋಗುವ. ಆ ಹುಲಿನ ಶಿಕಾರಿ ಮಾಡೋಕೆ ನಾವು ಬಂದಿದ್ದೇವೋ ಅಥವಾ ಆ ಹುಲಿನೇ ನಮ್ಮನ್ನು ಶಿಕಾರಿ ಮಾಡೋಕೆ ಇಲ್ಲಿ ಕರ್ಸ್ಕೊಂಡಿದ್ಯೋ ಎಂತ ಸಹ ತಿಳಿತಿಲ್ಲ ಮಾರ್ರೆ.
ಯಾರ್ ಯಾರದು ಈ ಸರಿ ಹೊತ್ನಲ್ಲಿ ಇಲ್ಲೆಂತ ಮಾಡ್ತಿದ್ದೀರಾ? ಹಿರಿಯಜ್ಜನವರು ಎಚ್ಚರವಾಗಿದ್ದಾರೆ, ಗದ್ದಲ ಮಾಡಬೇಡಿ ನೋಡಿ.
ಯಾರು ಯಾರದು? ಇರು, ನಾವು ಹೋಗಿ ನೋಡಿ ಬರುತ್ತೆ.
ಓಯ್, ನಮ್ಮ ಶಾನ್ ಅಲ್ದ, ಇದೆಂತ ದಿಢೀರಂತ ಇಪ್ಪತ್ನಾಗೆ?
ಅಯ್ಯೋ, ಅದೊಂದು ದೊಡ್ಡ ಕಥೆ ಮಾರ್ರೆ, ಮತ್ತೆ ಎಲ್ಲ ಹೇಳ್ತೇನೆ. ಆ ಈಗಿಂದ ಈಗ್ಲೇ ನಾವೆಲ್ಲರೂ ಹಿರಿಯಜ್ಜಾರ ದರ್ಶನ ಮಾಡ್ಬೇಕು ಕಾಣೆ.
ನಿಂತ ಕಾಲ್ನಲ್ಲಯ್ಯ. ಹ್ಮ್ ಸರಿ, ಬನ್ನಿ ಬನ್ನಿ, ಹೋಗುವ, ಎಲ್ಲರೂ ಬನ್ನಿ.
ಇವರಿಬ್ರು ಯಾರು ಭಟ್ರೆ?
ಈ ಕಾಡಿನ ಮಧ್ಯದಂಗೆ ಇದ್ದು ಸಂಸಾರ ಮಾಡೋದಂದ್ರೆ ಈ ದಂಪತಿಗಳಷ್ಟೇ. ನಾವೆಲ್ಲ ಇಲ್ಲಿ ಬಪ್ಪಕ್ಕೂ ಹೆದರ್ತೇವೆ. ಹಿರಿಯಜ್ಜ ಇದ್ರಲ್ಲ, ಅವ್ರನ್ನ ಕಂಡು ದರ್ಶನ ಮಾಡೋಕ್ ಮಾತ್ರ ಬತ್ತು. ಆದ್ರೆ ಇವರಿಬ್ಬರಿದ್ರಲ್ಲೇ ಹಿರಿಯಜ್ಜನ ಸೇವೆ ಮಾಡ್ತಾ ಮಾಡ್ತಾ ಇಲ್ಲೇ ನೆಲೆ ಉಳ್ಕೊಂಡಿರ್.
ಈ ಹಿರಿಯಜ್ಜ ಅಂದ್ರೆ ಯಾರು?
ಹಿರಿಯಜ್ಜಾರ ಗುಡಿಸಲು ಬಂತು, ಮೆಲ್ಲ ಮೆಲ್ಲ ಮಾತಾಡಿ ಮಾರ್ರೆ. ಹಿರಿಯಜ್ಜಾರು ನಮಗೆ ದೈವದ ಸಮ, ಅವರು ಕಾಲಜ್ಞಾನಿಗಳು. ತಲೆ ತಗ್ಗಿಸಿ ಬನ್ನಿ ಮಾರ್ರೆ, ಹಿರಿಯಜ್ಜರ ದರ್ಶನ ಪಡೆದು ಹೋಗುವ, ಎಲ್ಲ ಸಹ ಒಳ್ಳೇದಾಗ್ತದೆ.
ಕಾಲಜ್ಞಾನ ಮಹಾಜ್ಞಾನ ಆ ದೈವಕ್ಕೆ ಸಮರ್ಪಿತ. ಕಾಲಜ್ಞಾನ ಮಹಾಜ್ಞಾನ ಆ ದೈವಕ್ಕೆ ಸಮರ್ಪಿತ.
ಬನ್ನಿ ಬನ್ನಿ ಬನ್ನಿ, ಹಾ ಬನ್ನಿ ಬನ್ನಿ, ಈಗ ಬನ್ನಿ ಈಗ ಬನ್ನಿ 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 ಬನ್ನಿ. ಕೂತ್ಕೊಳ್ಳಿ ಕೂಕೊಳ್ಳಿ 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 ಕೂಕೊಳ್ಳಿ. ಹಾ, ಹಿರಿಯಜ್ಜರಿಗೆ ಪ್ರಣಾಮ ಮಾಡಿದ್ವಿ.
<laughs> ಶಿಕಾರಿ ಮಾಡೋಕೆ ಬಂದವರು. ಇದು ಯಾವ ಇಸ್ವಿ? ಇಸ್ವಿ ಯಾಕಂತೆ?
ಇವರು ಕಾಲಜ್ಞಾನಿಗಳು ಕಾಣಿ, ಭೂತ ಭವಿಷ್ಯ ಕಾಲಗಳನ್ನ ಚೆನ್ನಾಗಿ ಬಲ್ಲವರು ಕಾಣಿ.
ಅಲ್ಲ, ಭೂತ ಭವಿಷ್ಯ ಗೊತ್ತಾಗೋರ್ಗೆ ವರ್ತಮಾನ ಯಾವ ಇಸ್ವಿ ಅಂತ ಗೊತ್ತಾಗಲ್ವಾ? ನಮ್ಮನ್ ಯಾಕೆ ಕೇಳ್ತಿದ್ದಾರೆ? ನಮ್ಮನ್ನ ಪರೀಕ್ಷೆ ಮಾಡ್ತಿದಾರಾ? ಸುಮ್ಮನೆ ಕೇಳಿಸ್ಕೊಳ್ಳಿ ಮಾರ್ರೆ, ಪ್ರಶ್ನೆ ಮಾಡಬೇಡಿ. ಅವರು ನಮ್ಗೇನೋ ಹೇಳಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಇಸವಿ ಸಾವಿರದ ಒಂಬೈನೂರ ಏಳು ಹಿರಿಯಜ್ಜಾರೆ.
ಕಾಲಜ್ಞಾನ ಮಹಾಜ್ಞಾನ ಆ ದೈವಕ್ಕೆ ಸಮರ್ಪಿತ. ಸಾವಿರದ ಒಂಬೈನೂರ ಏಳು. ಈ ವರುಷ ಪುಣ್ಯವಂತ ಆತ್ಮಗಳ ಜನನ ಆಗತ್ತೆ. ಈ ವರುಷ ಆಗಲೇ ಅಲ್ಲೆಲ್ಲೋ ಒಂದು ಮಗು ಹುಟ್ಟಿದೆ. ಆಧ್ಯಾತ್ಮಿಕತೆಗೆ, ಮನುಷ್ಯತ್ವಕ್ಕೆ ಆ ಮಗು ಉದಾಹರಣೆಯಾಗ್ತಾನೆ. ನೂರಾರು ವರ್ಷಗಳಾದ ಮೇಲೆ ಅವ ನಡೆದಾಡುವ ದೇವರಾಗ್ತಾನೆ.
ಜ್ಯೋತಿ ಬೆಳಗುತಿದೆ, ಪರಂಜ್ಯೋತಿ ಬೆಳಗುತಿದೆ.
ಇದೇ ವರ್ಷ ಮತ್ತೆಲ್ಲೋ ಇಬ್ಬರು ಮಕ್ಕಳು ಹುಟ್ಟಾರೆ. ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಾಯ್ನಾಡಿಗಾಗಿ ತಮ್ಮ ಪ್ರಾಣಾನೇ ಅರ್ಪಿಸ್ತಾರೆ.
ಸುಖದೇವ್ ಥಾಪರ್, ಭಗತ್ ಸಿಂಗ್.
ಸರ್ಫರೋಶಿ ಕಿ ತಮನ್ನಾ, ಸರ್ಫರೋಶಿ ಕಿ ತಮನ್ನಾ.
ನೀನು ಶಿಕಾರಿ ಅಲ್ದ?
ಹೌದು ಹಿರಿಯಜ್ಜರೇ, ಆ ನರಭಕ್ಷಕ, ಆ ಬ್ರಹ್ಮ ರಾಕ್ಷಸನಿಂದ ಜನರ ಪ್ರಾಣ ಉಳಿಸ್ಬೇಕು. ಆ ಹಿಡಿಂಬ ಹುಲಿನ ಶಿಕಾರಿ ಮಾಡಬೇಕು. ಆಶೀರ್ವಾದ ಮಾಡಿ.
ಅಲ್ಲೆಲ್ಲೋ ಉತ್ತರದಲ್ಲೂ ನರಬಲಿ, ನಮ್ಮ ದ್ವೀಪದಲ್ಲೂ ನರಬಲಿ.
ಉತ್ತರದಲ್ಲಿ ಅಂದ್ರೆ ಉತ್ತರಾಖಂಡದ ಚಂಪಾವಟ್ನ ಹುಲಿಯ ಬಗ್ಗೆ ಮಾತಾಡ್ತಿದ್ದಾರೆ ಕಾಣಿ.
ಅಲ್ಲಿ ಆ ಶಿಕಾರಿ, ಇಲ್ಲಿ ನೀನು. ಅಲ್ಲಂತೂ ಅವ ಬೇಟೆ ಆಡ್ತಾನೆ, ನೀ ಎಂತ ಮಾಡ್ತೀಯೋ?
ಬೇಟೆ ಆಡ್ಲೇಬೇಕಲ್ವಾ ಹಿರಿಯಜ್ಜರೇ? ಆ ಹುಲಿ ಒಂದು ಬ್ರಹ್ಮ ರಾಕ್ಷಸ.
ಬ್ರಹ್ಮ ರಾಕ್ಷಸವಾ ದೈವವಾ? ನಿನ್ನ ಅಂತರಾತ್ಮ ಅದನ್ನ ಹೇಗೆ ನೋಡುತ್ತೆ? ನಿಧಿ ಬೇಕಾಗಿರೋದು ಮನುಷ್ಯನಿಗೆ, ಪ್ರಾಣಿಗಳಿಗಲ್ಲ. ನಿಧಿಯ ದುರಾಸೆ ಬಂತಂದ್ರೆ ದೈವವು ರಾಕ್ಷಸನಂತೆ ಕಾಣ್ತದೆ ಅಲ್ದ? ಹೋಯ್ ಬನ್ನಿ, ಹೋಯ್ ಬನ್ನಿ, ನಿಮಗೆ ಒಳ್ಳೇದಾಗಲಿ. ಪಿಲಿ ದೈವದ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು.
ಕಾಲಜ್ಞಾನ ಮಹಾಜ್ಞಾನ ಆ ದೈವಕ್ಕೆ ಸಮರ್ಪಿತ.
ಅದು ಹುಲಿಯ, ನರಭಕ್ಷಕವ, ಬ್ರಹ್ಮ ರಾಕ್ಷಸವ, ದೈವವ? ಈಗ ಹಿಡಿಂಬೆಯೊಂದಿಗೆ ನಮ್ಮ ಮುಖಾಮುಖಿ. ಮುಂದಿನ ಭಾಗ ಕೊನೆ ಸಂಚಿಕೆ ಮುಂದಿನ ಭಾನುವಾರ ಸಂಜೆ ಏಳು ಮೂವತ್ತಕ್ಕೆ. ಇಂದಿನ ಸಂಚಿಕೆಯಲ್ಲಿ ಭಾಗವಹಿಸಿದವರು ಜೀವಶಾಸ್ತ್ರಜ್ಞರ ಪಾತ್ರದಲ್ಲಿ ಶ್ರೀ ಶಿವರಾಮ್ ಬಿ, ಲೇಖಕರು ಮತ್ತು ಪುಷ್ಯ ಮತ್ತು ಶಾನುಭೋಗರು ಮತ್ತು ಹಿರಿಯಜ್ಜಾರ ಪಾತ್ರದಲ್ಲಿ ಹಾಗೂ ಆಲಾಪ ದೋರ ಹರ್ಷವರ್ಧನ. ಅರಣ್ಯದಲ್ಲಿ ವಾಸಿಸುತ್ತಿರುವ ದಂಪತಿಗಳ ಪಾತ್ರದಲ್ಲಿ ಶ್ರೀ ಲೋಕರಾಜ್ ಮತ್ತು ಶ್ರೀಮತಿ ಮೀನಾಕ್ಷಿ. ಶ್ಯಾಮಭಟ್ಟರ ಪಾತ್ರ ನಿರ್ವಹಣೆ ಶ್ರೀ ಕೆಎಸ್ ಉಮೇಶ್ ಪ್ರಭು. ಶ್ಯಾಮಲಾಳ ಪಾತ್ರ ನಿರ್ವಹಣೆ ಹಾಗೂ ಹಿನ್ನೆಲೆ ಗಾಯನ ಶ್ರೀಮತಿ ನಯನಾ ಹರ್ಷ. ಧ್ವನಿ ನಾಟಕದ ಕಥೆ, ಸಂಭಾಷಣೆ, ಸಂಗೀತ, ಸಂಕಲನ ಹಾಗೂ ನಿರ್ದೇಶನ ದೋರ ಹರ್ಷವರ್ಧನ.